Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ನಮ್ಮ ಗುಂಪುಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗಿನ ವಾಟ್ಸಪ್ ಲಿಂಕನ್ನ ಮೂಲಕವಾಗಿ ಜಾಯ್ನ್ ಆಗಬಹುದು. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕಳೆದ ವಾರ ನಾವು ಒಂದು ವಿಷಯವನ್ನು ಧ್ಯಾನಿಸಿದೆವು. ಏನಂದರೆ, ದೇವರ ಸ್ವರವನ್ನು ಕೇಳುವುದು ಹೇಗೆ, ಹೇಗೆಲ್ಲ ದೇವರು ನಮ್ಮ ಸಂಗಡ ಮಾತನಾಡ್ತಾರೆ ಎಂದು ನಾವು ಧ್ಯಾನಿಸಿದ್ವಿ. ಅದರ ವಿಷಯವಾಗಿ ಅನೇಕರಿಗೆ ಕರೆ ಮಾಡುವಾಗ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದರು. ಏನಂದರೆ, ಹೇಗೆ ದೇವರ ಸ್ವರಕ್ಕೂ ಹಾಗೂ ಸೈತಾನನ ಸ್ವರಕ್ಕೂ ನಾವು ಡಿಫ್ರೆನ್ಶಿಯೇಟ್ ಮಾಡೋದು ಹೇಗೆ, ಹೇಗೆ ಅದರ ವ್ಯತ್ಯಾಸ ತಿಳಿದುಕೊಳ್ಳುವಂಥದ್ದು, ಸೈತಾನನ ಸ್ವರಕ್ಕೂ ದೇವರ ಸ್ವರಕ್ಕೂ ಹೇಗೆ ನಾವು ಅದರ ವ್ಯತ್ಯಾಸವನ್ನು ತಿಳಿದುಕೊಂಡು ನಾವು ಒಳಪಡಬೇಕು ಎಂದು ನಾವು ಧ್ಯಾನಿಸಲಿದ್ದೇವೆ. ನಾವು ಕಳೆದ ಬಾರಿ ನೋಡಿದ ರೀತಿಯಲ್ಲಿ ದೇವರು ಅನೇಕ ವಿಧವಾಗಿ ಮಾತನಾಡ್ತಾರೆ, ಆದರೆ ಎಲ್ಲ ವಿಧದಲ್ಲಿಯೂ ಆತನ ವಾಕ್ಯದ ಮೂಲಕವಾಗಿ ಮಾತನಾಡುವುದನ್ನು ನಾವು ಕಲಿತುಕೊಂಡೆವು. ಇವತ್ತು ಸಹ ದೇವರ ಸ್ವರ ಹೇಗಿರ್ತದೆ, ದೇವರ ಸ್ವರವು ನಾವು ಕೇಳಲ್ಪಡುವಾಗ ನಮ್ಮ ಹೃದಯದಲ್ಲಿ ಏನೆಲ್ಲ ಉಂಟಾಗ್ತದೆ, ಅದೇ ಸೈತಾನನ ಸ್ವರಗಳು ಕೇಳಲ್ಪಡುವಾಗ ನಮ್ಮ ಆಲೋಚನೆಗಳು, ನಮ್ಮ ಹೃದಯದಲ್ಲಿ ಬರುವಂತಹ ಕಾರ್ಯಗಳು, ಹಾಗೆ ನಮ್ಮ ಜೀವಿತದಲ್ಲಿ ನಡೆಯುವಂಥ ಕಾರ್ಯಗಳಿಗೂ ತುಂಬ ವ್ಯತ್ಯಾಸವಿರ್ತದೆ. ಅದನ್ನು ನಾವಿವತ್ತು ತಿಳಿದುಕೊಳ್ಳೋಣ ಸತ್ಯವೇದದ ಮೂಲಕವಾಗಿ. ಈ ಸಮಯದಲ್ಲಿ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನ ಮಾರ್ಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ನಮ್ಮನ್ನ ಮರೆಮಾಚಿ ನೀವು ಪ್ರಕಟವಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ನೋಡುವುದಾದ್ರೆ, ದೇವರ ಸ್ವರವನ್ನ ನಾವು ಕೇಳ್ತಾ ಇದ್ದೇವೆ. ದೇವರು ನಮ್ಮ ಸಂಗಡ ಒಂದು ವಿಷಯದಲ್ಲಿ ಮಾತನಾಡ್ತಾ ಇದ್ದಾರೆ ಅಂದ್ರೆ, ಮೊದಲನೇದಾಗಿ ನೀವು ನೆನೆಸಿಕೊಳ್ಳಬೇಕು, ಆತನು ನಿಮಗೊಂದು ಆಲೋಚನೆಯನ್ನ ಕೊಡ್ತಾ ಇದ್ದಾನೆ ಅಂದ್ರೆ, ಮೊದಲು ಇದು ಎಲ್ ಬರುವಂತ ಎಲ್ಲ ಆಲೋಚನೆಗಳು ಕೂಡ ದೇವರದ್ದೇ ಅಂತ ನಾವು ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಕೆಲವೊಮ್ಮೆ ನಮ್ಮ ಮನಸ್ಸಿನಲ್ಲಿ ಗಲಿಬಿಲಿಗಳು, ಕನ್ಫ್ಯೂಷನ್ಗಳು, ಹಾಗೆ ಡೌಟ್ಗಳು ಉಂಟಾಗ್ತದೆ, ಸಂದೇಹಗಳು ಉಂಟಾಗುತ್ತೆ, ಗಲಿಬಿಲಿ ಚಿಂತನೆಗಳು ಉಂಟಾಗುತ್ತೆ ಕೆಲವೊಂದು ವಿಷಯಗಳಲ್ಲಿ. ಆಗ ನಾವು ದೇವರಿಂದನೇ ಬಂದಿದೆಯೋ ಇಲ್ವೋ, ನನ್ನ ಆಲೋಚನೆನೋ ಅಥವಾ ಸೈತಾನನು ತರ್ತಾ ಇರುವ ಕಾರ್ಯವೋ ಹೇಗೆ ಗುರುತಿಸಲ್ಪಡೋದು ಅಂತ ನೀವು ಅನೇಕರು ಗಲಿಬಿಲಿಯಲ್ಲಿರ್ತೀರ. ಇದನ್ನ ನಾವು ಹೇಗೆ ತಿಳಿದುಕೊಳ್ಳಬಹುದಂದ್ರೆ, ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನ ಓದಿಕೊಳ್ಳೋಣ.
ಆದರೆ ಆ ಸಹಾಯಕನು, ಅಂದರೆ ನನ್ನ ಹೆಸರಿನಲ್ಲಿ ತಂದೆಯು ಕಳಿಸಿಕೊಡುವ ಪವಿತ್ರಾತ್ಮನೇ, ನಿಮಗೆ ಎಲ್ಲವನ್ನು ಉಪದೇಶಿಸಿ ನಾನು ನಿಮಗೆ ಹೇಳಿದ್ದನ್ನೆಲ್ಲ ನಿಮ್ಮ ನೆನಪಿಗೆ ತರುವನು. ಹಾಗಾದರೆ ದೇವರ ಸ್ವರಕ್ಕೂ ಸೈತಾನನ ಸ್ವರಕ್ಕೂ ನಾವು ಗುರುತಿಸಬೇಕಂದ್ರೆ ನಮಗೆ ಯಾರ ಸಹಾಯ ಬೇಕೆಂದರೆ ಪರಿಶುದ್ಧ ಆತ್ಮನ ಸಹಾಯ ಬೇಕು. ಯಾಕೆಂದರೆ ನಮಗೆ ಸಹಾಯಕನಾಗಿದ್ದಾನೆ ಹಾಗೂ ಯೇಸು ಕ್ರಿಸ್ತನು ಹೇಳಿದಂತಹ ಎಲ್ಲ ಉಪದೇಶವನ್ನು ನಮ್ಮ ನೆನಪಿಗೆ ತಂದು ನಮ್ಮನ್ನು ದೃಢಪಡಿಸುವವನು, ಉಪದೇಶಿಸುವವನು, ಒಳ್ಳೆ ದಾರಿಯಲ್ಲಿ ನಡೆಸುವವನು ಪರಿಶುದ್ಧಾತ್ಮನಾಗಿದ್ದಾನೆ. ಅನೇಕರಲ್ಲಿ ಪರಿಶುದ್ಧ ಆತ್ಮನಿಗೆ ಅವರು ಒಪ್ಪಿಸಿಕೊಡೋದಿಲ್ಲ. ಅವರು ದೇವರ ಸಮ್ಮುಖದಲ್ಲಿ ಪರಿಶುದ್ಧ ಆತ್ಮನಿಗೆ ಒಪ್ಪಿಸಿಕೊಡೋದಂದ್ರೆ ಹೇಗೆ ಅಂದರೆ ನೀವು ಪ್ರಾರ್ಥನೆ ಮಾಡಬೇಕು. ಉದಾಹರಣೆಯಾಗಿ ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು, ಅದು ದೇವರೇ ನಿಮಗೆ ಮಾತನಾಡಿದ್ರೂ ಸಹ ನೀವು ಮೊದಲನೇ ಕಾರ್ಯ ಏನ್ ಮಾಡ್ಬೇಕಂದ್ರೆ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ಪ್ರಾರ್ಥನೆ ಮಾಡಿದ ನಂತರ ದೇವರೇ ನಿನ್ನ ವಾಕ್ಯದ ಮೂಲಕವಾಗಿ ನನಗೆ ಸ್ಪಷ್ಟವಾಗಿ ತಿಳಿಯಪಡಿಸು. ಅನೇಕ ಸಲ ದೇವರು ನಮ್ಮ ಸಂಗಡ ಆತ್ಮನ ಮೂಲಕವಾಗಿಯೂ ಮಾತನಾಡ್ತಾರೆ, ನಮ್ಮ ಆಲೋಚನೆಗಳ ಮೂಲಕವಾಗಿಯೂ ಮಾತನಾಡ್ತಾರೆ. ಆದರೆ ಆಲೋಚನೆಗಳನ್ನ ಹಿಡ್ಕೊಂಡು ಅಥವಾ ಬೇರೆ ಕಾರ್ಯಗಳ ಮೂಲಕವಾಗಿ ದೇವರು ಮಾತನಾಡಿರುವುದನ್ನೇ ನಾವು ಕನ್ಫರ್ಮೇಶನ್ ಅಂತ ಮಾಡಿಕೊಳ್ಳದೆ ದೇವರ ವಾಕ್ಯದ ಮೂಲಕವಾಗಿ ನೀವು ದೃಢೀಕರಿಸಿಕೊಳ್ಳುವುದಾದರೆ ನಿಮ್ಮಲ್ಲಿ ಯಾವುದೇ ಅಸಮಾಧಾನ, ಗಲಿಬಿಲಿ, ಚಿಂತನೆಗಳು, ಅಪನಂಬಿಕೆ ಇರೋದಿಲ್ಲ. ಅದೇ ಈ ನಿಮಗೆ ತಿಳಿಸಲ್ಪಟ್ಟಂತಹ ವಾಯ್ಸ್ ಸೈತಾನನಿಂದ ಆಗಿರುವುದಾದರೆ ನಿಮಗೊಂಥರ ಡೌಟ್ ಇರುತ್ತೆ, ಈ ಕಾರ್ಯ ನೆರವೇರುತ್ತೋ ನೆರವೇರೋದಿಲ್ವೋ, ಈ ಕಾರ್ಯದಲ್ಲಿ ನನಗೆ ಸಕ್ಸಸ್ ಸಿಗುತ್ತೋ ಸಿಗೋದಿಲ್ವೋ, ಯಾಕೆ ನನಗೆ ಇಷ್ಟೊಂದು ಗಲಿಬಿಲಿ ಆಗ್ತಾ ಇದೆ. ಕಾರ್ಯಗಳನ್ನು ಮಾಡುವಾಗಲೇ ನಿಮಗೆ ಅನೇಕ ಅಡಚಣೆಗಳು ಉಂಟಾಗುತ್ತೆ. ಯಾವಾಗ ಅಂದರೆ ಅದು ಸೈತಾನನಿಂದ ಬಂದ ಆಲೋಚನೆ ಅಥವಾ ಸೈತಾನನ ಸ್ವರವಾಗಿದ್ರೆ. ಅದಕ್ಕೆ ಯಾವುದೇ ಆಲೋಚನೆ ಬಂದರೂ ಮೊದಲು ನೀವು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ, ವಿಚಾರಣೆ ಮಾಡಿ ನೀವು ಡಿಸಿಷನ್ ಅನ್ನು ತೆಗೆದುಕೊಳ್ಳಬೇಕು. ನಾವು ಸತ್ಯವೇದದಲ್ಲಿ ನೋಡ್ತೇವೆ, ಒಬ್ಬ ಸ್ತ್ರೀಯು ಹೀಗೆ ಪ್ರಾರ್ಥನೆ ಮಾಡಿ ವಿಚಾರಣೆ ಮಾಡಿ ಮಾಡಲಿಕ್ಕೆ ದೇವರ ಸಮ್ಮುಖಕ್ಕೆ ಹೋಗ್ತಾಳೆ. ಆಕೆಯು ಯಾರೆಂದ್ರೆ ಇಸಾಕನ ಹೆಂಡತಿಯಾದಂತಹ ರೆಬೆಕಳು. ರೆಬೆಕಳಿಗೆ ತನ್ನ ಗರ್ಭದಲ್ಲಿ ಇರುವಂತಹ ಮಕ್ಕಳಲ್ಲಿ ಏನೋ ಒಂದು ಆ, ಒಂದಕ್ಕೊಂದು ತಿವಿದಾಡ್ತಾ ಇದೆ, ಯಾಕೆ ಹೀಗೆ ಆಗ್ತಾ ಇದೆ, ನನಗೆ ತಡಿಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಎಂದು ಹೇಳಿ ಕರ್ತನ ಸಮ್ಮುಖಕ್ಕೆ ಆಕೆ ವಿಚಾರಣೆ ಮಾಡಲಿಕ್ಕೆ ಹೋಗುವಾಗ ಅಲ್ಲಿ ಒಂದು ಆಕೆಗೆ ದೈವೋಕ್ತಿಯು ತಿಳಿಸಲ್ಪಡ್ತದೆ. ಹಾಗೆ ನಾವು ನಮ್ಮ ಜೀವಿತದಲ್ಲಿ ಬರುವ ಹೋರಾಟ, ಹಿಂಸೆ, ಸಂಕಟಗಳಲ್ಲಿ ಅಥವಾ ಗಲಿಬಿಲಿಗಳಲ್ಲಿ ನಾವೊಂದು ಕನ್ಫ್ಯೂಷನಲ್ಲಿ ಹೋಗ್ತಾ ಇದ್ದೇವೆ ಅಂದರೆ ನಾವು ಸಡನ್ ಆಗಿ ಏನೋ ಒಂದು ನಮ್ಮ ಮನಸ್ಸಿಗೆ ತೋಚಿದಂತಹ ತೀರ್ಮಾನಗಳನ್ನ ತೆಗೆದುಕೊಳ್ಳಬಾರ್ದು. ಆ ಸಮಯದಲ್ಲೇ ನಾವು ಅಂತಹ ತೀರ್ಮಾನಗಳನ್ನು ತೆಗೆದುಕೊಂಡು ನಮ್ಮ ದಾರಿಗಳನ್ನು ನಾವು ತಪ್ಪುವವರಾಗಿದ್ದೇವೆ. ನಮ್ಮ ಜೀವಿತದಲ್ಲಿ ದೇವರ ಉದ್ದೇಶದಿಂದ ದೂರ ಹೋಗ್ತೇವೆ, ದೇವರ ಚಿತ್ತದಿಂದ ದೂರ ಹೋಗ್ತೇವೆ. ಆ ಗಲಿಬಿಲಿಯ ಸಮಯದಲ್ಲಿ ಏನ್ ಮಾಡಬೇಕು, ಯಾರಿಂದ ಉತ್ತರ ತಿಳ್ಕೊಳ್ಬೇಕು ಅಂತ ಗೊತ್ತಾಗದೇ ಇರೋ ಸಮಯದಲ್ಲಿ ದೇವರ ಪ್ರಸನ್ನತೆಯನ್ನ, ದೇವರ ಸಮ್ಮುಖವನ್ನ ಆತುಕೊಳ್ಳಿ. ಆಗ ನಿಮಗೆ ಅಲ್ಲಿ ಒಂದು ಸ್ಪಷ್ಟತೆ ಉಂಟಾಗ್ತದೆ. ಪ್ರಾರ್ಥನೆ ಮಾಡುವಾಗ ಆತನು ನಿಮ್ಮ ಸಂಗಡ ತನ್ನ ವಾಕ್ಯದ ಮೂಲಕ ಮಾತನಾಡ್ತಾರೆ. ವಾಕ್ಯದ ಮೂಲಕ ನಿಮಗೆ ಒಂದು ವಿಷಯದಲ್ಲಿ ದೇವರು ಮಾತನಾಡಿದ್ದಾರೆ ಅಂದ್ರೆ ದಯಮಾಡಿ ಅದರಲ್ಲಿ ಯಾವುದೇ ಕನ್ಫ್ಯೂಷನ್ ಬೇಡ. ನೀವು ಬರೀ ಪ್ರಾರ್ಥನೆ ಮಾಡಿ, ದೇವ್ರೇ ನೀನು ನನಗೆ ಈ ಆಲೋಚನೆ ಕೊಟ್ಟಿದ್ಯಾ, ನೀನು ವಾಗ್ದಾನ ಕೊಟ್ಟಿದ್ಯಾ, ವಾಗ್ದಾನ ಕೊಟ್ಟಿದ ಮೇಲೆ ದೇವರು ನೆರವೇರಿಸ್ತಾರೆ. ಆದ್ರೆ ಆ ವಾಗ್ದಾನಕ್ಕೆ ನಾವು ಒಳಪಡಬೇಕು, ಅದಕ್ಕೆ ವಿಧೇಯತೆಯನ್ನು ತೋರಿಸ್ಬೇಕು. ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥ ನಲವತ್ತನೇ ಅಧ್ಯಾಯ ಎಂಟನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಹುಲ್ಲು ಒಣಗಿ ಹೋಗುವುದು, ಹೂವು ಬಾಡಿ ಹೋಗುವುದು, ನಮ್ಮ ದೇವರ ಮಾತು ಸದಾಕಾಲ ಇರುವುದು ಎಂದು ಉತ್ತರವಾಯಿತು. ಹುಲ್ಲು ಒಣಗಿ ಹೋಗ್ತದೆ, ಹೂವು ಬಾಡಿ ಹೋಗ್ತದೆ, ಆದರೆ ದೇವರಿಂದ ನಿಮಗೊಂದು ಮಾತು ಬಂದ್ರೆ ಅದು ಸದಾಕಾಲ ಇರುವಂಥದ್ದಾಗಿದೆ. ಅದರಲ್ಲಿ ನಿಮ್ಗೆ ಯಾವುದೇ ಗಲಿಬಿಲಿ ಬರೋದಿಲ್ಲ, ಅಸಮಾಧಾನ ಬರೋದಿಲ್ಲ. ನೀವು ಆ ವಿಷಯದಲ್ಲೇ ತುಂಬಾ ಸಮಾಧಾನ ಹೊಂದಿದವರಾಗಿ, ನಂಬಿಕೆ ಉಳ್ಳವರಾಗಿರ್ತೀರ. ಮುಖ್ಯವಾಗಿ ಈ ಕಾರ್ಯ ಖಂಡಿತವಾಗಿಯೂ ದೇವರು ಮಾಡ್ತಾರೆ ಎಂದು. ಆದರೆ ಅದು ಸೈತಾನನಿಂದ ಬಂದಿರೋದಾದ್ರೆ ನಿಮ್ಮನ್ನ ಮಾಡುವವರೆಗೂ ಅದು ತುಂಬಾ ಪುಷ್ ಮಾಡುವಂಥದ್ದಾಗಿದೆ, ತುಂಬಾ ರಶ್ ಮಾಡುವಂಥದ್ದಾಗಿದೆ. ಹಾಗೆಯೇ ಅದರಲ್ಲಿ ಅನೇಕ ಗಲಿಬಿಲಿ ಜಗಳಗಳು, ಒಬ್ಬರಿಗೊಬ್ರು ಸಮಾಧಾನನೇ ಇರೋದಿಲ್ಲ. ಆ ಕಾರ್ಯಗಳನ್ನೆಲ್ಲ ಯಾರು ಮಾಡಬೇಕು ಅಂತ ಮುಂದೆ ಹೋಗ್ತಾರೋ ಅವರಲ್ಲಿಯೇ ಸಮಾಧಾನ ಇರೋದಿಲ್ಲ, ಅವರಲ್ಲಿಯೇ ಒಗ್ಗಟ್ಟುಗಳಿರೋದಿಲ್ಲ. ದೇವರು ನಮಗೆ ಒಂದು ಕಾರ್ಯ ಮಾಡಿದ್ದಾರೆ ಅಂದರೆ ಅದರಲ್ಲಿ ನಮಗೆ ಉತ್ಸಾಹ ಸಿಗ್ತದೆ, ಎನ್ಕರೇಜ್ಮೆಂಟ್ ಸಿಗ್ತದೆ. ಆದರೆ ಸೈತಾನನ ಸ್ವರಗಳನ್ನ ಕೇಳಿ ಕಾರ್ಯಗಳನ್ನ ಮಾಡುವಾಗ ಅಲ್ಲಿ ನಮಗೆ ಡಿಸ್ಕರೇಜ್ಮೆಂಟ್ ಸಿಗ್ತದೆ. ಅಲ್ಲಿ ತುಂಬ ಚಿಂತನೆಗಳು, ತುಂಬ ವಿಧವಾದಂಥ ವಿರೋಧಗಳನ್ನು ನಾವು ಕಾಣ್ತೇವೆ. ಹೇಗೆ ಅಂದರೆ, ಈ ಕಾರ್ಯ ನಿನಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೀನೇನಕ್ಕೂ ಪ್ರಯೋಜನ ಇಲ್ಲ, ನೀನು ಹಿಂದೆ ಹೀಗೆ ಮಾಡಿದ್ದೆ ಹಾಗೆ ಮಾಡಿದ್ದೆ ಎಂದು ಸೈತಾನು ನಮಗೆ ನಮ್ಮ ಹಳೆಯ ಕಾರ್ಯಗಳನ್ನು ನೆನಪಿಸಿ ನಮ್ಮನ್ನು ಕುಗ್ಗಿಸುವ ಆತನಾಗಿದ್ದಾನೆ. ಆದರೆ ದೇವರು ಸ್ವರ ನಮಗೆ ಹಾಗೆ ಮಾಡೋದಿಲ್ಲ. ನಮ್ಮ ತಪ್ಪುಗಳನ್ನು ರಿಯಲೈಸ್ ಮಾಡಿಸಿ, ನಮ್ಮ ತಪ್ಪುಗಳನ್ನು ನಮಗೆ ಅರ್ಥ ಮಾಡಿಸಿ, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ನಾವು ಸಮಾಧಾನ ಹೊಂದಿಕೊಳ್ಳುವಂತೆ ಮಾಡುವಂಥದ್ದೇ ದೇವರ ಸ್ವರವಾಗಿದೆ. ಉದಾಹರಣೆಯಾಗಿ ನಾವು ನೋಡುವುದಾದರೆ, ದೇವರ ಕಾರ್ಯಗಳು ನಮಗೆ ತಿಳಿಯಪಡಿಸುವಾಗ ದೇವರು ಕೆಲವೊಮ್ಮೆ ಸಮಯ ತೆಗೆದುಕೊಳ್ತಾರೆ. ನಮಗೆ ಆಲೋಚನೆ ಕೊಟ್ಟ ತಕ್ಷಣ ಅವರು ಆ ಕಾರ್ಯಗಳನ್ನು ಕೆಲವೊಂದು ನೆರವೇರಿಸ್ತಾರೆ, ಕೆಲವೊಂದು ನಮಗೆ ವೆಯ್ಟ್ ಮಾಡಲಿಕ್ಕೆ ತಿಳಿಯಪಡಿಸ್ತಾರೆ. ಉದಾಹರಣೆಯಾಗಿ ನಾವು ನೋಡುವಾಗ ನಾವು ಯೋಸೇಫನನ್ನು ನೋಡ್ತೇವೆ. ಯೋಸೇಫನಿಗೆ ದರ್ಶನ ಉಂಟಾಗುತ್ತೆ. ದರ್ಶನ ಉಂಟಾದ ತಕ್ಷಣವೇ ಆತನು ಪ್ರೈಮ್ ಮಿನಿಸ್ಟರ್ ಆಗಲಿ, ಒಂದು ಅಧಿಕಾರಿ ಆಗಲಿ ಆಗಲಿಲ್ಲ. ಅದಕ್ಕೆ ದೇವರು ಅವನಿಗೆ ಅನೇಕ ವಿಧವಾದಂತಹ ಕಾರ್ಯಗಳನ್ನು ಕಲಿಸಿ, ನಂತರ ದೃಢಪಡಿಸಿ, ಅವನ ಕ್ಯಾರೆಕ್ಟರನ್ನ ದೃಢಪಡಿಸಿ ಅವನನ್ನು ಒಂದು ಒಳ್ಳೆಯ ಪೊಸಿಷನಲ್ಲಿ ನಿಲ್ಲಿಸಿದ್ದು. ಆದರೆ ನಮಗೆ ತುಂಬ ಪ್ಲ್ಯಾನ್ಸ್ಗಳಿರ್ತದೆ. ಆ ಪ್ಲ್ಯಾನ್ಗಳು ನಡೀದೇ ಇರುವಾಗ ನಾವು ಗುಣುಗುಟ್ಲಿಕ್ಕೆ ಪ್ರಾರಂಭಿಸ್ತೇವೆ. ನಾವು ತುಂಬ ಏನಾಗ್ತೇವೆ ಅಂದರೆ ಕೋಪ ಒಳಗಾಗಿ ನಮ್ಮ ಜೀವಿತದಲ್ಲೂ ಸಮಾಧಾನ ಇರೋಲ್ಲ, ನಾವು ಯಾರೊಟ್ಟಿಗೂ ಸಮಾಧಾನದಿಂದ ನಡ್ಕೊಳ್ಳೋದಿಲ್ಲ. ಆದರೆ ದೇವರ ವಾಕ್ಯ ಹೇಳ್ತದೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳು ಒಂದೇ ಅಲ್ಲ. ನೀವು ಒಂದು ರೀತಿಯಾಗಿ ಆಲೋಚನೆ ಮಾಡಿದ್ರೆ ದೇವರು ಇನ್ನೊಂದು ರೀತಿಯಾಗಿ ಆಲೋಚನೆ ಮಾಡ್ತಾರೆ. ಆ ಆಲೋಚನೆಗೆ ನಾವು ಒಪ್ಪಿಸಿ ಕೊಡಬೇಕು. ಯಾಕೆಂದರೆ ದೇವರು ಯಾವತ್ತೂ ನಮಗೆ ಹಾನಿ ಉಂಟು ಮಾಡುವಂಥ ಆಲೋಚನೆಗಳನ್ನು ಅವರು ಮಾಡಿಟ್ಟುಕೊಂಡಿರೋದಿಲ್ಲ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೈದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಹೀಗೆ ಹೇಳ್ತದೆ, ಯೆಹೋವನು ಹೀಗೆನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಎಷ್ಟೋ ಉನ್ನತವಾಗಿದೆ. ಆದರೆ ಸೈತಾನನೇನ್ ಮಾಡ್ತಾನೆ? ದೇವರ ಆಲೋಚನೆಗಳು, ದೇವರ ಮಾರ್ಗಗಳನ್ನ ನಮ್ಮ ಜೀವಿತದಲ್ಲಿ ನಾವು ಅನುಸರಿಸಬಾರ್ದೆಂದು ಅನೇಕ ಸುಳ್ಳನ್ನ, ಅನೇಕ ಶೋಧನೆಗಳನ್ನ ನಮ್ಮ ಜೀವಿತದಲ್ಲಿ ತಂದು ಅದನ್ನೇ ಅನುಸರಿಸುವ ಹಾಗೆ, ಆ ಟ್ರ್ಯಾಪಲ್ಲಿ ಬೀಳುವ ಹಾಗೆ ಇಂದು ಅನೇಕ ಪಾಪಗಳನ್ನ ತರುತ್ತಾ ಯವನಸ್ಥರ ಮಾರ್ಗಗಳನ್ನ ತಪ್ಪಿಸ್ತಾ ಇದ್ದಾನೆ. ದಯಮಾಡಿ ಅವನ ಮೋಸಕರವಾದ ಮಾರ್ಗಗಳಿಗೆ ಹೋಗಬೇಡಿ. ನೀವು ನೆನೆಸುವಂಥದ್ದು ಒಂದಾದರೆ ಅದರ ಅಲ್ಲಿ ಇನ್ನೊಂದು ಇರ್ತದೆ, ನಿಮ್ಮನ್ನ ಹಾನಿ ಉಂಟು ಮಾಡುವಂಥ ಕಾರ್ಯಗಳಿರ್ತದೆ. ಅದಕ್ಕೆ ದೇವರು ಅನೇಕ ಸಲ ಅನೇಕ ವ್ಯಕ್ತಿಗಳನ್ನ, ಅನೇಕ ವಿಧವಾದಂತಹ ಕಾರ್ಯಗಳನ್ನ ನಿಮ್ಮ ಜೀವಿತದಿಂದ ದೂರ ಮಾಡಿದ್ದಾರೆ ಅಂದ್ರೆ ನೀವು ದೇವರಿಗೆ ಸ್ತೋತ್ರ ಹೇಳಬೇಕು. ಅದರಿಂದ ಉಂಟಾಗುವ ಗಾಯಗಳಿಂದ ನಿಮ್ಮನ್ನ ದೇವರು ತಪ್ಪಿಸಿ ತನ್ನ ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ ಅಂದ್ರೆ ದೇವರಿಗೆ ನೀವು ಕೃತಜ್ಞತೆ ಉಳ್ಳವರಾಗಬೇಕು. ದೇವರಿಗೆ ನಿಮ್ಮ ಮೇಲಿರುವ ಪ್ರೀತಿಯನ್ನ ನೆನೆಸಿ ಆತನಿಗೆ ಸ್ತೋತ್ರ ಹೇಳಬೇಕು. ಯಾಕೆಂದ್ರೆ ನಾವು ನೋಡುವಂಥ ದೃಷ್ಟಿಯೇ ಬೇರೆ ಆಗಿರುತ್ತೆ, ದೇವರು ಆಲೋಚಿಸುವಂಥದ್ದೇ ಬೇರೆ ಆಗಿರುತ್ತೆ. ನಾವು ಬರೀ ನೇರವಾದಂಥ ಮಾರ್ಗದಲ್ಲಿ ಮಾತ್ರ, ನಮಗೆ ಕಣ್ಣಿಗೆ ಕಾಣಿಸುವಂಥ ಮಾರ್ಗದಲ್ಲಿ ಮಾತ್ರ ನಾವು ಯೋಚನೆ ಮಾಡ್ತೇವೆ. ಆದರೆ ದೇವರು ನಮ್ಮ ಭವಿಷ್ಯತ್ತನ್ನು ಯೋಚಿಸುವವರಾಗಿದ್ದಾರೆ. ನಮ್ಮ ಭವಿಷ್ಯತ್ತಿನ ಕುರಿತಾಗಿ ಚಿಂತನೆ ಮಾಡಿ ಹೇಳ್ತಾ ಇದ್ದಾರೆ, ನಿನ್ನ ಮಾರ್ಗಕ್ಕಿಂತ ನನ್ನ ಮಾರ್ಗ ಉನ್ನತವಾಗಿದೆ. ಇದನ್ನ ನಾವು ತಿಳ್ಕೊಳ್ಬೇಕು. ಆದ್ರೆ ಸೈತಾನನ ಸ್ವರ ಏನ್ ಮಾಡ್ತದೆ? ದೇವರ ಮಾರ್ಗವನ್ನ, ದೇವರ ಸ್ವರವನ್ನ ಕೇಳದಂತೆ ನಮ್ಮ ಕಿವಿಗಳನ್ನ ಅನೇಕ ಬಾರಿ ಕಿವುಡಾಗಿ ಮಾಡಿಬಿಡ್ತಾನೆ. ಯಾವಾಗ ಕಿವುಡಾಗಿ ಮಾಡಿಬಿಡ್ತಾನೆ ಅಂದ್ರೆ, ನೀವು ಪ್ರಾರ್ಥನೆಯಲ್ಲಿರದೆ, ದೇವರ ಮಾರ್ಗವನ್ನ ಹುಡುಕದೆ, ಬರೀ ಗಲಿಬಿಲಿ, ಹೋರಾಟ, ಈ ಲೋಕದ ಚಿಂತನೆಗಳು, ವ್ಯವಹಾರಗಳಲ್ಲಿಯೇ ಮುಳುಗಿ ದೇವರ ಪ್ರಸನ್ನತೆಯನ್ನ ಅಪೇಕ್ಷಿಸದೆ ದೇವರ ಪ್ರಸನ್ನತೆಯಿಂದ ದೂರ ಇರುವಾಗ ನಿಮಗೆ ಹೇಗೆ ದೇವರ ಆಲೋಚನೆಗಳು, ದೇವರ ಮಾರ್ಗಗಳು ನಿಮಗೆ ತಿಳಿಯ ಬರುತ್ತದೆ? ಹಾಗಾಗಿ ದೇವರ ಸ್ವರ ನೀವು ಕೇಳಬೇಕಂದ್ರೆ ಮೊದಲು ಆತನ ಕುರಿ ಆಗಿರಬೇಕು ನೀವು. ಅದಕ್ಕೆ ನನ್ನ ಕುರಿಗಳು ನನ್ನ ಸ್ವರವನ್ನ ಕೇಳ್ತದೆ ಎಂದು ದೇವರ ವಾಕ್ಯ ತಿಳಿಯಪಡಿಸ್ತದೆ. ಆತನ ಸ್ವರವನ್ನ ನೀವು ಕೇಳ್ತಾ ಇಲ್ಲ ಎನ್ನುವುದಾದ್ರೆ ಆತನ ಪ್ರಸನ್ನತೆಯಿಂದ ನೀವು ತುಂಬಾ ದೂರ ಹೋಗಿದ್ದೀರಾ ಎಂದು ಅರ್ಥ. ದಯಮಾಡಿ ಪ್ರೀತಿಯ ಯವನಸ್ಥರೇ, ದೇವರ ಮಾರ್ಗಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡಿರಿ. ನಿಮಗೆ ಒಂದು ಕನ್ಫ್ಯೂಷನ್ ಇದೆ, ಭವಿಷ್ಯತ್ತಲ್ಲಿ ನನಗೆ ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನನಗೆ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋದಾದರೆ ದೇವರ ಸಮ್ಮುಖದಲ್ಲಿ ದೇವರೇ ನಿನ್ನ ವಾಕ್ಯದ ಮೂಲಕ ನನಗೆ ಮಾತನಾಡು. ಯಾಕೆಂದರೆ ದೇವರ ವಾಕ್ಯವು ಸ್ಪಷ್ಟತೆಯನ್ನು ತಿಳಿಯಪಡಿಸುವಂಥದ್ದಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತೈದನೇ ವಚನ ಹೀಗೆ ಹೇಳ್ತದೆ, ಭೂಮಿ ಆಕಾಶಗಳು ಅಳಿದು ಹೋಗುವವು, ಆದರೆ ನನ್ನ ಮಾತುಗಳು ಅಳಿದು ಹೋಗುವುದಿಲ್ಲ. ಭೂಮಿ ಆಕಾಶ ಅಳಿದು ಹೋಗಬಹುದು, ಆದರೆ ದೇವರ ಮಾತುಗಳು, ದೇವರು ನಿಮ್ಮ ಸಂಗಡ ಮಾತನಾಡಿದರೆ ಅದು ಅಳಿದು ಹೋಗುವುದಿಲ್ಲ. ದೇವರಿಂದ ಬರುವ ಒಂದು ಮಾತು ಕೂಡ ನಿಷ್ಫಲವಾಗೋದಿಲ್ಲ. ಹಾಗಾಗಿ ದೇವರ ಮಾತುಗಳನ್ನು ಹುಡುಕಿರಿ. ಯಾಕೆಂದ್ರೆ ಪೇತ್ರನು ಹೇಳ್ತಾನೆ, ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡುವ ವಾಕ್ಯಗಳುಂಟು. ಈ ವಾಕ್ಯಗಳೇ ನಮ್ಮನ್ನ ನಡೆಸುವಂಥದ್ದಾಗಿದೆ, ನಮ್ಮ ದಾರಿಗೆ ದೀಪವಾಗಿದೆ. ಈ ದೀಪವನ್ನ ಬಿಟ್ಟು ಸೈತಾನನ ಸುಳ್ಳಿಗೆ, ಸೈತಾನನು ತೋರಿಸುವಂಥ ಟ್ರ್ಯಾಪ್ಗಳಿಗೆ ಬಿದ್ದು ಯಾಕೆ ಜೀವಿತವನ್ನ ನಾಶಪಡಿಸಿಕೊಳ್ತಾ ಇದ್ದೀರಾ? ಅನೇಕರು ಇವತ್ತು ಹಾಗೆ ನಾಶಪಡಿಸಿಕೊಳ್ತಾ ಇದ್ದಾರೆ. ಸ್ವಲ್ಪ ಕಾಲದ ಭೋಗಗಳಿಗೋಸ್ಕರ, ಸ್ವಲ್ಪ ಕಾಲದ ಎಂಜಾಯ್ಮೆಂಟ್ಗಳಿಗೋಸ್ಕರ ಸೈತಾನನ ಸ್ವರಕ್ಕೆ ಕಿವಿಗೊಟ್ಟು ಜೀವಿತಗಳನ್ನು ನಷ್ಟಪಡಿಸಿಕೊಳ್ಳುತ್ತಿರುವ ಯವನಸ್ಥನೇ, ದೇವರ ಸ್ವರಕ್ಕೆ ಕಿವಿಗೊಡಿರಿ. ದೇವರ ಸ್ವರವನ್ನ ನೀವು ಗುರುತಿಸಬೇಕಂದ್ರೆ ಮೊಣಕಾಲೂರ್ರಿ, ನಿಮ್ಮ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡಿರಿ, ನೀವು ಸಮಯ ತೆಗೆದುಕೊಳ್ಳಬೇಡಿ. ಇದುವೇ ಸರಿಯಾದ ಸಮಯವಾಗಿದೆ. ದೇವರು ಖಂಡಿತವಾಗಿಯೂ ನಿಮ್ಮನ್ನ ಸೇರಿಸಿಕೊಂಡು ನಿಮ್ಮನ್ನ ಶುದ್ಧೀಪಡಿಸುವ ಆತನಾಗಿದ್ದಾನೆ. ಆತನ ಮಾರ್ಗಗಳನ್ನ ನೀವು ನಂಬಿರಿ. ಯಾಕೆಂದ್ರೆ ಆತನು ನಮಗೋಸ್ಕರ ಒಳ್ಳೆ ಆಲೋಚನೆಯನ್ನೇ ಮಾಡಿಕೊಂಡಿರ್ತಾನೆ. ನಮ್ಮ ತಂದೆ ತಾಯಿಗಳು ಯಾವತ್ತಾದ್ರೂ ನಮಗೆ ಕೆಟ್ಟದನ್ನ ಬಯಸ್ತಾರ? ತಂದೆ ತಾಯಿಗಳೇ ಕೆಟ್ಟದನ್ನ ಬಯಸದೇ ಇರುವಾಗ ನಮಗಾಗಿ ಪ್ರಾಣ ಕೊಟ್ಟ ದೇವರು ಹೇಗೆ ಕೆಟ್ಟದನ್ನ ಬಯಸ್ತಾರೆ? ಹೇಗೆ ನಮ್ಮ ಜೀವಿತವನ್ನ ನಾಶನಕ್ಕೆ ಒಪ್ಪಿಸಿಕೊಡ್ತಾರೆ? ದಯಮಾಡಿ ನೀವು ದೇವರ ಸ್ವರಕ್ಕೆ ನೀವು ಕಿವಿಗೊಡಬೇಕು. ದೇವರ ಸ್ವರ ಹೇಗಿರ್ತದೆ ಅಂದರೆ ಅದು ಸಮಾಧಾನಕರವಾಗಿರ್ತದೆ, ಶಾಂತಿಕರವಾಗಿರ್ತದೆ. ಕೆಲವೊಮ್ಮೆ ಅದು ನೆರವೇರ್ಲಿಕ್ಕೆ ತಡವಾದರೂ ಕೂಡ ಅದು ತಾಮಸವಾಗದು, ತಕ್ಕ ಸಮಯದಲ್ಲಿ ನೆರವೇರ್ತದೆ. ಆದರೆ ನಿಮ್ಮಲ್ಲಿ ನಿರೀಕ್ಷೆ, ನಂಬಿಕೆ ಇವುಗಳು ನಾಶವಾಗದೇ ಇರ್ತದೆ. ಯಾಕೆಂದ್ರೆ ನೀವು ಕೇಳಿರುವಂಥ ಸ್ವರ ದೇವರ ಸ್ವರವಾಗಿದೆ. ದೇವರ ಬಾಯಿಂದ ಹೊರಟ ಮಾತುಗಳು ಎಂದಿಗೂ ನಿಷ್ಫಲ ಆಗೋದಿಲ್ಲ. ಅನೇಕ ಸಮಯದಲ್ಲಿ ದೇವರಿಂದ ನೀವು ವಾಗ್ದಾನಗಳನ್ನು ಹೊಂದಿ ಇನ್ನು ಕಾದು ಕುಳಿತಿರಬಹುದು. ಆದರೆ ಯೆಶಾಯನ ಪ್ರವಾದನೆ ಗ್ರಂಥ ಐವತ್ತೈದನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದನ್ನು ಕೈಗೂಡಿಸಿದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂದಿರುಗುವುದಿಲ್ಲ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಆತನ ಬಾಯಿಂದ ಹೊರಟ ಮಾತುಗಳು ಎಂದಿಗೂ ಹಿಂದಿರುಗೋದಿಲ್ಲ. ದೇವರು ನಿಮಗೊಂದು ವಾಗ್ದಾನ ಮಾಡಿದ್ದಾರಾ? ವಿವಾಹ ವಿಷಯದಲ್ಲಿ ವಾಗ್ದಾನ ಮಾಡಿದ್ದಾರಾ? ಕಾಯಿರಿ. ಆತನ ಸ್ವರದಲ್ಲಿ ನೀವು ಕೇಳಿದ್ದೀರಾ ಅಂದ್ರೆ ಆತನ ಸಮ್ಮುಖದಲ್ಲಿ ನೀವು ಕಾಯಬೇಕು. ಅದನ್ನು ಬಿಟ್ಟು ಮನುಷ್ಯರ ಮಾತುಗಳಿಗೆ, ಮನುಷ್ಯರ ಆಲೋಚನೆಗಳಿಗೆ ಒಳಬಿದ್ದು ದೇವರ ಚಿತ್ತವನ್ನ ನೀವು ನೆರವೇರಿಸದೆ ಹೋದ್ರೆ ನಿಮ್ಮ ಜೀವಿತದ ಸಮಾಧಾನವನ್ನ, ಸಂತೋಷವನ್ನ ನೀವೇ ಕಳೆದುಕೊಳ್ತೀರಾ. ಅನೇಕರು ಇಂದು ಹೀಗೆ ಇದ್ದಾರೆ, ದುಡಿತಾರೆ, ಆದರೆ ಅವರ ಜೀವಿತದಲ್ಲಿ ನೆಮ್ಮದಿ ಇಲ್ಲ. ಯಾಕೆ ನೆಮ್ಮದಿ ಇಲ್ಲ ಅಂದ್ರೆ ದೇವರ ಚಿತ್ತವನ್ನ, ದೇವರ ಹೇಳಿದ ಕಾರ್ಯವನ್ನ ಕೈಗೊಂಡು ನಡೆಯುವ ಸಮಯದಲ್ಲಿ ದೇವರ ಆಜ್ಞೆಯನ್ನ ಮೀರಿ ಸೈತಾನನ ಸ್ವರಕ್ಕೆ ಕಿವಿಗೊಟ್ಟ ಕಾರಣ ಅವರ ಜೀವಿತದಲ್ಲಿ ಇಂದು ನೆಮ್ಮದಿ ಇಲ್ಲ. ನೋಡಿ, ನೀವು ಒಂದು ಸಲ ಒಂದು ವಿಷಯದಲ್ಲಿ ದೇವರು ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ ಅಂದ್ರೆ ಯಾರು ಬಂದು ಹೇಳಿದ್ರೂ ಕೂಡ, ದೇವರ ವಾಕ್ಯ ನಿಮಗೆ ತಿಳಿಯಪಡಿಸಿದ ಮೇಲೆ ಯಾರು ಹೇಳಿದ್ರೂ ಕೂಡ ಆ ವಾಕ್ಯವನ್ನ ಬಿಟ್ಟು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ನೀವು ತಿರುಗಿಕೊಳ್ಳಬೇಡಿ. ಯಾಕೆಂದ್ರೆ ದೇವರ ಬಾಯಿಂದ ಬರುವ ಮಾತನ್ನ ಆತನು ನೆರವೇರಿಸೇ ನೆರವೇರಿಸ್ತಾನೆ ಎಂದು ದೇವರು ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನದ ಮೇಲೆ ನೀವು ನಂಬಿಕೆ ಇಡಬೇಕು. ಕೆಲವೊಮ್ಮೆ ಸೈತಾನನು ನಿಮ್ಮನ್ನು ವಂಚಿಸಬೇಕೆಂದು ಅನೇಕ ಮನುಷ್ಯರ ಮೂಲಕವಾಗಿ, ಕಳ್ಳ ಪ್ರವಾದಿಗಳ ಮೂಲಕವಾಗಿ, ಸುಳ್ಳು ಬೋಧಕರ ಮೂಲಕವಾಗಿ ನಿಮ್ಮನ್ನ ದಾರಿ ತಪ್ಪಿಸುವವನಾಗಿದ್ದಾನೆ. ಅವರಗಳ ವಿಷಯದಲ್ಲಿ ನೀವು ಎಚ್ಚರವಾಗಿರ್ಬೇಕು. ಅದಕ್ಕೆ ದೇವರ ವಾಕ್ಯ ಹೀಗೆ ಹೇಳ್ತದೆ. ಒಂದು ಯೋಹಾನನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ಓದಿಕೊಳ್ತೇವೆ, ಪ್ರಿಯರೇ, ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಲೋಕದೊಳಗೆ ಬಂದಿರುವುದರಿಂದ ನೀವು ಆತ್ಮನ ಎಲ್ಲಾ ನುಡಿಗಳನ್ನು ನಂಬದೆ ಆಯಾ ನುಡಿಗಳು ದೇವರಿಂದ ಪ್ರೇರಿತವಾದವುಗಳೋ ಅಲ್ಲವೋ ಎಂದು ಅವುಗಳನ್ನ ಪರೀಕ್ಷಿಸಬೇಕು. ಇವತ್ತು ಪರೀಕ್ಷೆ ಮಾಡೋದಿಲ್ಲ. ಅನೇಕ ಯಾರೋ ಒಬ್ರು ಪ್ರವಾದಿ ಬಂದು ಏನೋ ಒಂದು ಹೇಳ್ತಾರೆ ಅಂತ ಹೇಳಿ ಅನೇಕರು ಅದಕ್ಕೆ ಅವರ ಆಲೋಚನೆಗಳಿಗೆ, ಅವರ ಮಾತುಗಳಿಗೆ ಬಿದ್ದು ಹೋಗಿ ದೇವರ ಮಾತುಗಳನ್ನ, ದೇವರ ಕಾರ್ಯವನ್ನ, ದೇವರ ಚಿತ್ತವನ್ನ ಒಂದು ವೈಯಕ್ತಿಕವಾದ ಸಂಬಂಧವನ್ನು ಇಟ್ಟುಕೊಳ್ಳದೆ ಅವರು ಹೇಳಿದ ಮಾತುಗಳನ್ನೇ ಅನುಸರಿಸಿ ತಮ್ಮ ಜೀವಿತವನ್ನ ನಷ್ಟಪಡಿಸಿಕೊಂಡವರು ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಸುಳ್ಳು ಪ್ರವಾದಿಗಳು ಲೋಕದಲ್ಲಿ ಬಂದಿರೋದ್ರಿಂದ ನೀವು ಎಚ್ಚರವಾಗಿರ್ಬೇಕು. ಬರುವಂಥ ನುಡಿಗಳು ದೇವ ಪ್ರೇರಿತವಾದದ್ದು, ದೇವರಿಂದನೇ ಬರ್ತಾ ಇದೆಯೋ ಎಂದು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಹೇಗೆ ಪರೀಕ್ಷೆ ಮಾಡ್ಬೇಕಂದ್ರೆ ದೇವರ ವಾಕ್ಯದ ಮೂಲಕವಾಗಿಯೇ. ಅವರು ಹೇಳುವಂಥದ್ದು ದೇವರ ವಾಕ್ಯಾನುಸಾರವಾಗಿದೆಯೋ ಎಂದು ನಮಗೆ ದೇವರ ವಾಕ್ಯದ ಮೂಲಕವಾಗಿ ನಮಗೆ ಸ್ಪಷ್ಟನೆಯನ್ನ ಸಿಗುವಂಥದ್ದಾಗಿದೆ. ಹಾಗಾಗಿ ಸೈತಾನನು ಬರೀ ನಿಮಗೆ ಆಲೋಚನೆಗಳ ಮೂಲಕವಾಗಿ ಅಲ್ಲ, ಹಾಗೂ ಮನುಷ್ಯರ ಮೂಲಕವಾಗಿ ಅಲ್ಲ, ಸುಳ್ಳು ಪ್ರವಾದಿಗಳ ಮೂಲಕ, ಸುಳ್ಳು ಬೋಧನೆಗಳನ್ನ ಹೇಳುವವರ ಮೂಲಕವಾಗಿಯೂ ನಿಮ್ಮ ದಾರಿಯನ್ನ ತಪ್ಪಿಸುವ ಆತನಾಗಿದ್ದಾನೆ. ಆದ ಕಾರಣ ದೇವರ ಸ್ವರಗಳು ಕೇಳಿಸುವಾಗ ನಮಗೆ ಸಮಾಧಾನ, ನೆಮ್ಮದಿ, ಶಾಂತಿ, ನಿರೀಕ್ಷೆಗಳು ಇವೆಲ್ಲ ಹುಟ್ಟುತ್ತದೆ. ಆದರೆ ಸೈತಾನನ ಸ್ವರ ಕೇಳುವಾಗ ಗಲಿಬಿಲಿಗಳು, ಅಸಮಾಧಾನ ಹಾಗೂ ಕುಟುಂಬದಲ್ಲಿ ಐಕ್ಯತೆ ಬರೋದಿಲ್ಲ, ಮಾಡುವ ಕೆಲಸಗಳಲ್ಲಿ ಅನ್ಯೋನ್ಯತೆ ಬರೋದಿಲ್ಲ. ಯಾಕೆ ಅಂದರೆ ದೇವರ ಕೆಲಸ ಮಾಡುವಾಗ ಖಂಡಿತವಾಗಿಯೂ ಐಕ್ಯತೆ, ಅನ್ಯೋನ್ಯತೆಯಲ್ಲಿ ದೇವರ ಆತ್ಮನು ಅನ್ಯೋನ್ಯತೆಯನ್ನ, ಐಕ್ಯತೆಯನ್ನ, ಪ್ರೀತಿಯನ್ನ, ಕ್ಷಮಿಸುವುದನ್ನೆಲ್ಲ ಅಲ್ಲಿ ದೇವರ ಆತ್ಮನು ಇರುವುದಾದರೆ ಖಂಡಿತವಾಗಿಯೂ ಅವುಗಳನ್ನೆಲ್ಲ ನಾವು ಕಾಣಬಹುದು. ಆದರೆ ಸೈತಾನನು ಅಲ್ಲಿ ಇರೋದಾದರೆ ಜಗಳ, ಕೋಪ, ಮತ್ಸರ, ನಾನು ಮಾಡಬೇಕು, ಈಗೋ, ಇವುಗಳೆಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ಖಂಡಿತವಾಗಿಯೂ ಇದು ಸೈತಾನನ ಕಾರ್ಯ ಎಂದು ನೀವು ಗುರುತಿಸಿ ಅವುಗಳನ್ನು ದೇವರಿಗೆ ಒಪ್ಪಿಸಿಕೊಟ್ಟು, ದೇವರೇ ನನ್ನ ಮಾರ್ಗವನ್ನು ಸರಿಪಡಿಸು, ನನ್ನ ಮಾರ್ಗವನ್ನು ನಿನ್ನ ಕರಗಳಿಗೆ ಒಪ್ಪಿಸಿಕೊಡ್ತೇನೆ, ನೀನು ಸರಿಪಡಿಸು ಎಂದು ನೀವು ಈ ಸಮಯದಲ್ಲಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ದೇವರು ನಿಮಗೆ ಸಹಾಯ ಮಾಡ್ತಾರೆ. ದಯಮಾಡಿ ಯಾವುದ್ಯಾವುದೋ ಮಾತುಗಳಿಗೆ ಒಳಗಾಗಿ ನಿಮ್ಮ ಜೀವಿತವನ್ನು ನಷ್ಟಪಡಿಸಿಕೊಳ್ಳಬೇಡಿ. ದೇವರು ನಿಮಗೊಂದು ವಾಕ್ಯ ಹೇಳ್ತಾ ಇದ್ದಾರೆ. ಅನೇಕರು ದೇವರ ವಾಕ್ಯವನ್ನ ಸರಿಯಾಗಿ ಅರ್ಥನೇ ಮಾಡಿಕೊಳ್ಳೋದಿಲ್ಲ. ದೇವರು ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಅಂತ ಹೇಳಿದ ಮಾತನ್ನ ಕೆಲವು ಯವನಸ್ಥರು ಹೇಳ್ತಾರೆ, ದೇವರೇ ಹೇಳಿದ್ದಾರೆ ಪ್ರೀತಿ ಮಾಡಬೇಕೆಂದು, ಅದಕ್ಕೆ ನಾನು ಪ್ರೀತಿ ಮಾಡಿದ್ದೇನೆ, ಅದರಲ್ಲಿ ಏನೋ ತಪ್ಪಿದೆ ಎಂದು ಹೇಳ್ತಾರೆ. ದೇವರು ಇಲ್ಲಿ ಹೇಳ್ತಾ ಇರುವಂಥದ್ದು ಹುಡುಗಿಯನ್ನ ಪ್ರೀತಿ ಮಾಡುವಂತ ಅಲ್ಲ. ನಿಮ್ಮ ಪ್ರೀತಿಗಳಲ್ಲಿ ಸ್ವಾರ್ಥ ಇದೆ, ನಿಮ್ಮ ಪ್ರೀತಿಗಳಲ್ಲಿ ಶರೀರದ ಆಶೆಗಳಿರ್ತದೆ. ಆ ಪ್ರೀತಿಯ ಕುರಿತಾಗಿ ದೇವರಲ್ಲಿ ಮಾತನಾಡ್ತಾ ಇಲ್ಲ. ದೇವರ ಪ್ರೀತಿಯು ನಿಷ್ಕಲ್ಮಶವಾದದ್ದು. ದೇವರ ಪ್ರೀತಿಯಲ್ಲಿ ಯಾವುದೇ ಕಪಟತನ ಇಲ್ಲದೆ ಇರುವಂಥ ಪ್ರೀತಿಯ ಕುರಿತಾಗಿ ಮಾತನಾಡ್ತಾ ಇದ್ದಾರೆ. ಆದರೆ ಇವತ್ತು ದೇವರ ವಾಕ್ಯವನ್ನು ಕೂಡ ತಪ್ಪಾಗಿ ಅರ್ಥ ಮಾಡಿಕೊಂಡು ಅನೇಕರು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಇದು ಕೂಡ ಸೈತಾನನ ಕಾರ್ಯವೇ ಆಗಿದೆ. ಹಾಗಾಗಿ ಈ ಕಡೆಯ ದಿವಸದಲ್ಲಿ ನೀವು ಎಚ್ಚರವಾಗಿರಬೇಕು. ಈ ದಿವಸಗಳು ಮೋಸಕರವಾಗಿದೆ. ಯಾವಾಗ ಎಲ್ಲಿ ಯಾರು ಹೇಗೆ ಮೋಸ ಹೋಗ್ತಾರೆ, ಮೋಸ ಮಾಡ್ತಾರೆ ಅಂತ ನಮಗೆ ತಿಳಿಯಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಎಚ್ಚರವಾಗಿರ್ರಿ. ದೇವರ ಆತ್ಮನನ್ನ, ದೇವರನ್ನ, ದೇವರ ವಾಕ್ಯವನ್ನ ಆತುಕೊಂಡು ನಡೆಯಿರಿ. ಇಂದು ಅನೇಕ ವಿಶ್ವಾಸಿಗಳು ಹೇಗಾಗಿದ್ದಾರೆ ಅಂದ್ರೆ, ಯಾರಾದ್ರೂ ಅದ್ಭುತ ಮಾಡ್ತಾರ, ಬಿಡುಗಡೆ ಮಾಡ್ತಾರ, ಸ್ವಸ್ಥತೆಗಳಾಗ್ತದ ಎನ್ನೋದಾದ್ರೆ ಅವರನ್ನ ಸಂಪೂರ್ಣವಾಗಿ ನಂಬ್ತಾರೆ. ಅವ್ರು ಏನ್ ಹೇಳಿದ್ರು ಕೂಡ, ಅವರು ಸತ್ಯವೇದದಲ್ಲಿ ಇಲ್ಲದೆ ಇರುವ ಕಾರ್ಯಗಳನ್ನ ಹೇಳಿದ್ರು ಕೂಡ ನಂಬುವವರಿದ್ದಾರೆ. ಎಂದು ಅಂತಹ ಕಾರ್ಯಗಳನ್ನ ನಂಬ್ತಾ ಇರುವಂತ ನೀವುಗಳು ಸೈತಾನನಿಗೆ ನೀವೇ ಡೋರನ್ನು ಓಪನ್ ಮಾಡ್ತಾ ಇದ್ದೀರಾ. ದೇವರ ವಾಕ್ಯವನ್ನ ಹಿಂಬಾಲಿಸಿರಿ. ನೀವು ದೇವರ ವಾಕ್ಯನ ಓದ್ರಿ, ಸ್ಪಷ್ಟವಾಗಿ ದೇವರ ಸ್ವರವನ್ನ ಕೇಳಿ. ದೇವರೇ ನಿಮಗೆ ಮಾರ್ಗ ಮಾಡುವ ಆತನಾಗಿದ್ದಾನೆ. ದೇವರು ನಿಮಗೊಂದು ವಿಷನ್ ಕೊಟ್ರೆ, ಒಂದು ಉದ್ದೇಶವನ್ನ ಕೊಟ್ರೆ, ದೇವರು ನಿಮಗೊಂದು ಕಾರ್ಯವನ್ನ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದ ಸಂಪೂರ್ಣವಾದ ಜವಾಬ್ದಾರಿಯನ್ನ ಆತನೇ ಹೊತ್ತುಕೊಂಡು ನಿಮ್ಮನ್ನ ನಡೆಸುವ ಆತನಾಗಿದ್ದಾನೆ. ಅದಕ್ಕೆ ಬೇಕಾದ ಮಾರ್ಗಗಳನ್ನ, ಬಾಗಿಲುಗಳನ್ನ ಆತನೇ ತೆರೆದು ನಿಮ್ಮನ್ನ ನಡೆಸುವ ದೇವರಾಗಿದ್ದಾನೆ. ಇದನ್ನ ನೀವು ತಲೆಯಲ್ಲಿ ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೀವು ದೇವರ ಚಿತ್ತಕ್ಕೆ ನಿಮ್ಮನ್ನು ಒಳಪಡಿಸಿಕೊಡುವಾಗ ನಿಮಗೆ ಆಶ್ಚರ್ಯ ಅನಿಸ್ತದೆ, ಹೇಗೆ ಇದೆಲ್ಲ ನನ್ನ ಜೀವಿತದಲ್ಲಿ ನಡೀತಾ ಇದೆ ಎಂದು ನಿಮಗೆ ಆಶ್ಚರ್ಯವನ್ನು ಉಂಟು ಮಾಡ್ತದೆ. ಯಾಕೆಂದ್ರೆ ದೇವರ ಮಾರ್ಗವು ಅಷ್ಟು ಉನ್ನತವಾದುದು, ಅಷ್ಟು ಹಿತಕರವಾದಂಥ ಮಾರ್ಗವಾಗಿದೆ. ಇಸ್ರಾಯೇಲರಿಗೆ ನಲವತ್ತು ವರ್ಷ ಅವ್ರ ಬಟ್ಟೆನೂ ಕರಗಲಿಲ್ಲ, ಅವ್ರ ಚಪ್ಪಲಿನೂ ಕೂಡ ಸವದು ಹೋಗ್ಲಿಲ್ಲ. ಹಾಗೆ ಪೋಷಿಸಿದ ದೇವರು ನಮ್ಮ ದೇವರು. ನಮ್ಮ ದೇವರಿಗೆಲ್ಲ ಗೊತ್ತಿದೆ. ಅವರ ಕರಗಳಿಗೆ ಒಪ್ಪಿಸಿಕೊಟ್ಟು ನಾವು ಅವರ ಮಾರ್ಗದಲ್ಲಿ ನಡಿಬೇಕು. ನಡೆಯುವಾಗ ಮಾತ್ರವೇ ನಾವು ಆತನ ಸಹಾಯವನ್ನ, ಆತನ ಹಸ್ತವನ್ನ ನೀವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಎಚ್ಚರವಾಗಿರ್ರಿ. ಸೈತಾನನು ಹೇಳೋದೆಲ್ಲ ಬರೀ ಸುಳ್ಳೇ ಆಗಿರ್ತದೆ. ಯಾಕೆಂದ್ರೆ ಅವನು ಸುಳ್ಳಿನ ತಂದೆ ಆಗಿದ್ದಾನೆ. ಆ ಸುಳ್ಳಿನ ತಂದೆ ಆಗಿರುವ ಸೈತಾನನು ಏನೇ ಮಾಡಿದ್ರೂ ಅದು ನಮ್ಮ ನಾಶನಕ್ಕೆ ಆತನು ಮಾಡುವ ಆತನಾಗಿದ್ದಾನೆ. ಹಾಗಾಗಿ ಅವನು ತೋರಿಸುವಂತಹ ಬಣ್ಣ ಬಣ್ಣವಾದಂಥ ಕಾರ್ಯಗಳಿಗೆ ದಯವಿಟ್ಟು ಒಳಗಾಗಿ ನಿಮ್ಮ ಕುಟುಂಬವನ್ನ, ನಿಮ್ಮ ಜೀವಿತವನ್ನ ನಷ್ಟಪಡಿಸಿಕೊಳ್ಳಬೇಡಿ. ಅನೇಕ ಸಹೋದರರು ಸ್ವಲ್ಪ ಹಣಕ್ಕೋಸ್ಕರವಾಗಿ, ಸ್ವಲ್ಪವಾದಂತಹ ಶ್ರೀಮಂತಿಕೆಗೋಸ್ಕರವಾಗಿ, ಎಂಜಾಯ್ ಮಾಡ್ಲಿಕ್ಕೋಸ್ಕರವಾಗಿ ಆನ್ಲೈನ್ ಬೆಟ್ಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ ಸಾಲಗಳಿಗೊಳಗಾಗಿ ಕುಟುಂಬವನ್ನ ಅವರು ನಷ್ಟಪಡಿಸ್ತಾ ಇದ್ದಾರೆ. ಯವನಸ್ಥ ಮಕ್ಕಳು ಇದಕ್ಕೆ ಒಳಗಾಗಿದ್ದಾರೆ. ದಯವಿಟ್ಟು ಈ ಸುಳ್ಳಿಗೆ ಒಳಗಾಗಬೇಡಿ. ಇದರಿಂದ ನಿಮಗೆ ಯಾವುದೇ ಸಮಾಧಾನ, ಶಾಂತಿ ಸಿಕ್ಕೋದಿಲ್ಲ. ಸೈತಾನನ ಸ್ವರ ಹೇಗಿರ್ತದೆ ಅಂದರೆ ಕೇಳುವಾಗ ಅದು ಇಂಪಾಗಿರ್ತದೆ, ಆದರೆ ನಿಮ್ಮನ್ನು ಗಲಿಬಿಲಿ ಪಡಿಸಿ ನಿಮ್ಮನ್ನು ಒಂದು ಟ್ರ್ಯಾಪ್ನೊಳಗೆ ಬೀಳಿಸಿ ಅದರಿಂದ ಮತ್ತೆ ಏಳದಂತೆ ಆತನು ಮಾಡ್ತಾನೆ. ಹಾಗಾಗಿ ಎಚ್ಚರವಾಗಿರಿ. ಕಡೆಯ ದಿವಸಗಳು ಇದಾಗಿದೆ. ನಾನು ಪ್ರತಿ ವಿಡಿಯೋದಲ್ಲಿ ಇದರ ಕುರಿತಾಗಿ ತಿಳಿಯಪಡಿಸ್ತಾ ಇದ್ದೇನೆ. ಯಾಕೆಂದರೆ ಈ ದಿನಗಳಲ್ಲಿ ಕೌನ್ಸಿಲಿಂಗ್ ಬರುವಾಗ ಅನೇಕ ಸಹೋದರಿಯರ ಕಣ್ಣೀರೇನೆಂದರೆ, ನನ್ನ ಗಂಡನು ಆ ಆನ್ಲೈನ್ ಬೆಟ್ಟಿಂಗ್ ಆಡಿ ಸಾಲ ತುಂಬ ಆಗಿದೆ, ನಾನು ತವ್ರ ಮನೆಯಲ್ಲಿದ್ದೇನೆ, ನನ್ನ ಮಕ್ಕಳು ಒಂದು ಕಡೆಯಲ್ಲಿದ್ದಾರೆ, ನಾನೊಂದು ಕಡೆಯಲ್ಲಿದ್ದೇನೆ, ಸಾಲಗಾರರು ತುಂಬ ಆಗಿದ್ದಾರೆ, ಅವರು ನಮ್ಮ ಸಂಗಡ ಮಾತೇ ಆಡ್ತಾ ಇಲ್ಲ. ನೋಡಿ, ಕುಟುಂಬವನ್ನು ವಿಭಾಗಿಸುವಂಥ ಕಾರ್ಯಗಳೇ ಈಗ ಆಗ್ತಾ ಇದೆ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರುವಂಥ ಸಹೋದರನೇ, ಮಾನಸಾಂತರ ಹೊಂದಿಕೊಳ್ಳಿರಿ. ಅಡಿಕ್ಷನಿಂದ ನಿಮಗೆ ಬಿಡುಗಡೆ ಸಿಗ್ತಾ ಇಲ್ಲ ಅಂದರೆ ಯೇಸು ಹತ್ರ ನೀವು ಪ್ರಾರ್ಥನೆ ಮಾಡಿ, ಆತನು ಖಂಡಿತವಾಗಿಯೂ ನಿಮ್ಮನ್ನು ಬಿಡಿಸುವ ಆತನಾಗಿದ್ದಾನೆ. ಯಾವ ವಿಧವಾದ ಅಡಿಕ್ಷನ್ ಆಗಿರಬಹುದು, ಕೆಟ್ಟ ಚಟಗಳಾಗಿರ್ಬೋದು, ಕೆಟ್ಟ ಸಂಬಂಧಗಳಾಗಿರ್ಬೋದು, ಇವುಗಳೆಲ್ಲ ಸೈತಾನನು ನಿಮ್ಮ ಜೀವಿತವನ್ನು ನಾಶಪಡಿಸಲಿಕ್ಕೆ ಏರ್ಪಡಿಸಿರುವ ಸುಳ್ಳಾದ ಕೋಟೆ ಆಗಿದೆ. ಆ ಕೋಟೆಯಿಂದ ನೀವು ತಪ್ಪಿಸಿಕೊಂಡು ಜಯ ಹೊಂದಬೇಕಂದ್ರೆ ಅದಕ್ಕಿರುವ ಒಂದೇ ಮಾರ್ಗ, ಅದು ಯೇಸು ಸ್ವಾಮಿ ಆಗಿದ್ದಾರೆ.
ದಯವಿಟ್ಟು ನಿಮ್ಮ ಜೀವಿತವನ್ನು ಆತನಿಗೆ ಒಪ್ಪಿಸಿಕೊಡ್ರಿ. ಈ ವಾಕ್ಯದ ಮೂಲಕ ದೇವರು ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂಥ ಸಮಯಕ್ಕಾಗಿ ನಾವು ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ವಿಶೇಷವಾಗಿ ಈ ಒಂದು ಸಮಯದಲ್ಲಿ ವಿಡಿಯೋ ನೋಡ್ತಾ ಇರುವಂಥ ಸಹೋದರ ಸಹೋದರಿಯನ್ನ ಮುಟ್ಟು. ಹೌದು ದೇವರೇ, ನಿನ್ನ ಸ್ವರಕ್ಕೂ ಸೈತಾನನ ಸ್ವರಕ್ಕೂ ಇರುವಂಥ ವ್ಯತ್ಯಾಸಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಈ ವಾಕ್ಯವನ್ನ ಕೇಳ್ತಾ ಇರುವ ಸಹೋದರ ಸಹೋದರಿಯ ಹೃದಯಗಳನ್ನು ಮುಟ್ಟು. ಹಾಗೂ ನಾವು ಧ್ಯಾನಿಸಿದ್ದೇವೆ, ನಿಮ್ಮ ಮಾರ್ಗಗಳು, ನಿಮ್ಮ ಆಲೋಚನೆಗಳು ಎಷ್ಟು ಉನ್ನತವಾಗಿದೆ, ನಿಮ್ಮ ಮಾತು ಎಷ್ಟು ಉನ್ನತವಾಗಿದೆ. ಅದನ್ನು ನಂಬಿಕೆಯನ್ನು ಇಟ್ಟು ನಿಮಗಾಗಿ ತಮ್ಮ ಮಾರ್ಗಗಳನ್ನು ನಿಮಗೆ ಒಪ್ಪಿಸಿಕೊಡುವಂತೆ ಪರಿಶುದ್ಧಾತ್ಮನೇ ವಿಡಿಯೋ ನೋಡುವಂಥ ಸಹೋದರ ಸಹೋದರಿಯರಿಗೆ ಬಿಡುಗಡೆಯನ್ನು ಅನುಗ್ರಹಿಸು. ಅವರ ಹೃದಯಗಳಲ್ಲಿ ನೀವು ವಾಸಿಸಿ ಅವರ ಹೃದಯದಲ್ಲಿರುವಂಥ ಎಲ್ಲ ದುಷ್ಟ ಕಾರ್ಯಗಳಿಂದ, ಅಡಿಕ್ಷನ್ಗಳಿಂದ ಬಿಡುಗಡೆಗೊಳಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರ ವಾಕ್ಯದ ಮೂಲಕ ಆಶೀರ್ವದಿಸಲಿ. Thanks for watching and God bless you.